ತುಮಕೂರು ಕುಂಚಿಟಿಗರ ಭವನದಲ್ಲಿ BJP ಮತ್ತು JDS ಸಭೆಯಲ್ಲಿ ಮುಫ್ತಿ ರೂಪದಲ್ಲಿ Congress ಕಾರ್ಯಕರ್ತ ಮಹಿಳೆಯರು ಬಂದು ಮಾಜಿ ಪ್ರಧಾನಿ ದೇವೇಗೌಡಗೆ ವಿರುದ್ಧ ಧಿಕ್ಕಾರ ಕೂಗಿರುವುದು ಖಂಡನೀಯ. ತುಮಕೂರು ಶಾಸಕ ಜ್ಯೋತಿ ಗಣೇಶ್ ಆರೋಪ. Congress ಅವರು ಸೋಲುವ ಭೀತಿಯಿಂದ BJP ಅಭ್ಯರ್ಥಿ ಸೋಮಣ್ಣನವರ ವಿರುದ್ಧ ಈ ರೀತಿ ನಡೆದುಕೊಳ್ಳುತ್ತಿದ್ದಾರೆ. ತಾಕತ್ತಿದ್ದರೆ ಚುನಾವಣೆ ನಡೆಸಲಿ, ಅದ ಬಿಟ್ಟು ಈ ರೀತಿ ಶಿಖಂಡಿ ತರ ಹಿಂದೆ ಬಿಡುವುದನ್ನ ಬಿಟ್ಟು ಚುನಾವಣೆ ನಡೆಸಲಿ ಅಂತ ನಗರದ ಶಾಸಕ ಜ್ಯೋತಿ ಗಣೇಶ್ ಆರೋಪ ಮಾಡಿದ್ದಾರೆ.
ಯಾವುದೋ ಒಂದು ಸಣ್ಣ ಘಟನೆ ಆಯಿತು, ಅದು Congress ನ ಯಾರೋ ಹೇಳಿ ಕಳಿಸಿ ಬೆಳಿಗ್ಗೆ ಕುಮಾರಸ್ವಾಮಿಯವರು ಈ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಬೆಳಿಗ್ಗೆ ಮಾಧ್ಯಮದ ಸ್ನೇಹಿತರು ಕರೆದು ಎಲ್ಲ ವಿವರವನ್ನು ಹೇಳಿದ್ದಾರೆ. ಯಾವ ಕುಮಾರಸ್ವಾಮಿಯವರು ಗರ್ಭಿಣಿಯರಿಗೆ ಎರಡು ಸಾವಿರ ಅವರಿಗೆ ತಿಂಗಳಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದರು, ಹೆಣ್ಣು ಮಕ್ಕಳಿಗೆ ಏನೇನು ಕಾರ್ಯಕ್ರಮ ಮಾಡಿದ್ದಾರೆ ಅದನ್ನು ಮೈ ಸ್ವಲ್ಪ ಮಟ್ಟಿಗಾದರೂ ಕಳಂಕ ತರಬೇಕು ಅಂತ ಹೇಳಿ ಯಾವ Congress ನವರು ಏನು ಮಾಡ್ತಾರೆ ಅದಕ್ಕೆ ಏನೂ ಉಪಯೋಗ ಆಗಲ್ಲ. ಅದರಿಂದ ಅವರೇ ಶಿಕ್ಷೆಯನ್ನ ಅನುಭವಿಸುವುದು ಶತಸಿದ್ಧ. ಈ ರಾಜ್ಯದಲ್ಲಿ Modi ಯವರ ಪ್ರಭಾವ ಜನತೆಯ ಮನಸ್ಸಲ್ಲಿ ಅದು ಆಳವಾಗಿ ಬೇರೂರಿದೆ. ಇವತ್ತು Modi ಯವರಿಗೆ ಬೆಂಬಲ ಕೊಡಬೇಕು ಅನ್ನೋದು ಇಡೀ ಕರ್ನಾಟಕದ ಎಲ್ಲ ಭಾಗದಲ್ಲಿ ಜನತೆಯ ಮನಸ್ಸಲ್ಲಿದೆ. ನಿನ್ನೆ ಇಪ್ಪತ್ತೆಂಟು ಕಿಲೋಮೀಟರು ಮಂಗಳೂರಲ್ಲಿ ರೋಡ್ ಶೋ ಮಾಡ್ತಾರೆ. ಎಲ್ಲಿ ಮುಸ್ಲಿಂ ಸಮಾಜ ಇದೆಯೋ ಅಲ್ಲಿ ರೋಡ್ ಶೋ ಮಾಡ್ತಾರೆ. ಆದ್ದರಿಂದ ಈ ರಾಷ್ಟ್ರದಲ್ಲಿ ಅವರ ಬಗ್ಗೆ ಈ ಕೆಳಮಟ್ಟಕ್ಕೆ ಇಳಿದ Congress ಯಾವುದೇ ಕಾರಣದಿಂದ ಇವತ್ತು Modi ಯವರು ಈ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ ಆಗೋದನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ.
ಓಕೆನಾ ಓಕೆನಾ?
ಹೇಳಿ ಸರ್, ಹೇಳಿ ಸರ್.
ಇವತ್ತು ತುಮಕೂರು ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ JDS ಮತ್ತು BJP ಯ ಒಂದು ಸಭೆಯಲ್ಲಿ ಸನ್ಮಾನ್ಯ ಹಿರಿಯರಾದಂತ ಮಾಜಿ ಪ್ರಧಾನಿಗಳಾದಂತ ದೇವೇಗೌಡರು ಸಾಹೇಬರು ಇದ್ದಂತ ಒಂದು ಸಭೆಯಲ್ಲಿ ಅವರು ಮಾತಾಡ್ಬೇಕಾದ್ರೆ ಇವತ್ತು ಇಬ್ರು Congress ಇನ ಕಾರ್ಯಕರ್ತೆಯರು ಒಂಥರ ಮುಫ್ತಿಯಲ್ಲಿ ಬಂದಂಗೆ ಒಂಥರ ಸೆಲ್ಫಿ ತಕೊಂಡು ಎಲ್ಲೋ BJP ಇಲ್ಲ JDS ಕಾರ್ಯಕರ್ತರ ತರ ಬಂದು ಬಂದು ದೇವೇಗೌಡರ ಮೇಲೆ ಅದ್ ಏನ್ ಮಾಡಕ್ ಬಂದಿದ್ರು ಗೊತ್ತಿಲ್ಲ, ಬಂದು ಘೋಷಣೆಗಳು ಹೋಗ್ಕೊಂಡು ಒಳಗ್ ಬರಕ್ ಹೋದ್ರು. ಇದು ಖಂಡನಾರ್ಹ. ಒಂದು ತುಮಕೂರು ಜಿಲ್ಲೆನಲ್ಲಿ ಯಾವ ರೀತಿನೂ ಕೂಡ ಈ ರೀತಿಯಾದಂತ ಒಂದು ಘಟನೆ ನಾವು ನೋಡಿಲ್ಲ. ಯಾವ್ದ್ಯಾವ್ದೇ ಅಪೋಸಿಷನ್ ಪಾರ್ಟಿ ಇದ್ರು ಕೂಡ ಒಂದು ಗೌರವಯುತವಾಗಿ ಏನಿದ್ರು ಪ್ರೆಸ್ ಮೀಟ್ ಅಲ್ಲಿ ಹೇಳೋದು ಮತ್ತೊಂದು ಹೇಳೋದು. ಆದ್ರೆ ಈ ರೀತಿ ಕಳಿಸುವಂತದ್ದು Congress ನ ಸಂಸ್ಕೃತಿ ಎಲ್ಲರಿಗೂ ಕೂಡ ಇದು ಖಂಡನೆ ಮಾಡುವಂತದ್ದು. ಅವ್ರಿಗೆ ಏನಾರ ತಾಕತ್ತಿದ್ರೆ ಎಲೆಕ್ಷನ್ ಮಾಡ್ಬೇಕು. ಇಲ್ಲಿ ಕಳಿಸಿ ಯಾರೋ ಶಿಖಂಡಿಗಳ ತರ ಇವರು ಯಾರನ್ನೋ ಕಳಿಸಿ ಇವರು ನೇರವಾಗಿ ಬರ್ಬೇಕಿತ್ತು ಅವರು. ಆ ಹಿಂದೆ ನಿಂತ್ಕೊಂಡು ಇವರು ಕಳಿಸಿ ಯಾರನ್ನೋ ಕಳಿಸಿ ಇಲ್ಲಿ ದೇವೇಗೌಡರ ಮೇಲೆ ಏನ್ ಮಾಡಕ್ ಬಂದಿದ್ರು? ಇದು ನಾವು ಎಸ್ ಪಿ ಅವರಿಗೆ ಮಾತಾಡಿ ಖಂಡಿಸ್ತೀವಿ. ಇವತ್ತು ನಮ್ಮ ಕ್ಯಾಂಡಿಡೇಟ್ ಇರ್ಬೋದು, ಇವತ್ತು JDS ನ ಮುಖಂಡರಿರ್ಬೋದು, BJP ಮುಖಂಡರುಗಳು, ನಾವು ಎಸ್ ಪಿ ಅವ್ರು ಮುಂಚೆನೆ ಇನ್ಫಾರ್ಮ್ ಮಾಡಿದ್ವಿ ಈ ರೀತಿ ಏನೋ ಒಂದು ಆಗುತ್ತೆ ಅಂತ ಹೇಳಿ ನಮ್ಮ ನಗರಾಧ್ಯಕ್ಷರು ಎಲ್ಲರೂ ಕೂಡ ಹೇಳಿದ್ರು. ಅರೆ ಅವ್ರು ಬಂದೋಬಸ್ತ್ ಮಾಡ್ರು. ಈ ರೀತಿ ಮಧ್ಯೆ ಬಂದು ಬಂದ್ ಮಾಡಿದಾಗ ಈ ರೀತಿ ಖಂಡನಾರ್ಹ ಮತ್ತು Congress ಮುಖಂಡರುಗಳೇ ಇದು ಶೋಭೆ ತರದಲ್ಲ. ಯಾಕಂದ್ರೆ ಅವ್ರಾಗ ಅವ್ರು ಬರಲ್ಲ, ಅವ್ರು ಯಾರಿಗೂ ಧೈರ್ಯ ಇರಲ್ಲ, ಯಾರೋ ಚಿತಾವಣೆ ಮಾಡಿ ಕಳಿಸಿರ್ತಾರೆ. ಅವ್ರಿಗೆ ದಮ್ಮಿದ್ರೆ ಹೋಗಿ ಓಟ್ ಹಾಕ್ಸ್ಕೊಳ್ಳಿ, ಜನರ ಹತ್ರ ಹೋಗಿ ಕೇಳ್ಕೊಳ್ಳಿ. ಈ ರೀತಿ ಬಂದು ಒಂದ್ ಸಭೆ ಮಾಡ್ಬೇಕಾದ್ರೆ ಬಂದು ಈ ರೀತಿ ಮಾಡುವಂತದ್ದು ಅವರಿಗೆ ಗೌರವ ತರೋಂಥದ್ದಲ್ಲ.
ಮಾಜಿ ಪ್ರಧಾನಿಗೆ ಮಾಡಿದ ಅವಮಾನ,
ಮತ್ ಯಾರೇ ಇರ್ಲಿ ಕೂಡ ಇದು ಅವರಿಗೆ ಗೌರವ ತರುವಂತದ್ದಲ್ಲ. ಅವ್ರಿಗೆ ತಾಕತ್ತಿದ್ರೆ ಹೋಗಿ ಎಲೆಕ್ಷನ್ ಮಾಡ್ಬೇಕು, ಇದು ಮಾಡೋದಲ್ಲ. ಇದನ್ನ ನಾವು ಖಂಡಿಸ್ತೇವೆ ಮತ್ತು ಇದು ಯಾವ ರೀತಿ ನೆಕ್ಸ್ಟ್ ಆಕ್ಷನ್ ತಗೋಬೇಕು ಅದನ್ನ.
ಭಯ ಭಯ ಸೃಷ್ಟಿಯಾಗಿ ತರ ಮಾಡ್ತಿದ್ದಾರೆ ಸರ್.
ಭಯ ಸೃಷ್ಟಿ, ಸೋಲಿನ ಭೀತಿ.
ಸೋಲಿನ ಭೀತಿ ಅಂತ.
ಈಗ ಫಸ್ಟ್ ಹದಿನೈದು ದಿವಸ ಇಡೀ ಜಿಲ್ಲೆನಲ್ಲಿ ನಮ್ಮ ಕ್ಯಾಂಡಿಡೇಟ್ ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಎಲ್ಲಾ ಕಡೆ ಹೋಗಿ ಬಂದಿದ್ದಾರೆ. ಲಾಸ್ಟ್ ಒಂದ್ ವಾರದಿಂದ ಬಂದಂತ ಮುಖಂಡರುಗಳು ಆ ಸಭೆಗಳಲ್ಲಿ ಇರುವಂತಹ ಜನಸ್ತೋಮ ನೋಡಿ ಇವರು ಹತಾಶರಾಗಿದ್ದಾರೆ. ಈ ರೀತಿ ಏನೋ ಜನಕ್ಕೆ ಡೈವರ್ಟ್ ಮಾಡೋದಕ್ಕೆ ಯಾವ್ದೋ ಒಂದು ಸಣ್ಣ ಪುಟ್ಟ ಹೇಳಕ್ಕೆ ಏನೋ ಖಂಡನೆ ಮಾಡಿ ಪ್ರೆಸ್ ಮೀಟ್ ಮಾಡಿ ಈ ರೀತಿ ಬಂದೇನೋ ಮಾಡ್ತಿದ್ದಾರೆ. ಅವರು ಸೋಲೋದು ಖಚಿತ.
ಸರ್, ಮುಂಚೆ ಮುಂಚೆನೆ ಈಗ ಆಗುತ್ತೆ ಅಂತ ಗೊತ್ತಿತ್ತು ಅಂದ್ರೆ ಯಾವ ರೀತಿ ಮಾಹಿತಿ ಇತ್ತು? ಈ ಬಗ್ಗೆ ಪೊಲೀಸರು ಏನಾದ್ರು ಮಾಹಿತಿ ಕೊಟ್ಟಿದ್ದಾರೆ?
ಸರ್ ಹೇಳಿದ್ರು ಅವ್ರೇನೋ ಪ್ರೆಸ್ ಮೀಟ್ ಅಂತ ಅಲ್ಲಿರೋರು ಯಾರೋ ಹೇಳಿರ್ಬೇಕು ಇಂಟೆಲಿಜೆನ್ಸ್ ನಮಗೂ ಬಂತು. ನಮ್ಮ ನಗರಾಧ್ಯಕ್ಷರು ಹೇಳಿದ್ರು ವಿಜಯಗೌಡರು, ನಾವು ಇದನ್ನ ಎಸ್ ಪಿ ಅವ್ರಿಗೆ ಹೇಳಿ ಎಲ್ಲ ಹೇಳಿದ್ವಿ, ಅವರು ಬಂದೋಬಸ್ತ್ ಮಾಡಿದ್ರು. ಆದ್ರೆ ಈ ರೀತಿ ಮಧ್ಯೆ ಬಂದು
ಆದ್ರೂ ಭದ್ರತಾ ವೈಫಲ್ಯ ಅಂತೀರ ಸರ್?
ಇದು ಅವರೇ ಜವಾಬ್ದಾರಿ ತಗೋಬೇಕು ಮೇಲೆ. ಯಾಕಂದ್ರೆ ಮಾಜಿ ಪ್ರಧಾನಿಗಳು ಒಬ್ರು ಸ್ಟೇಜ್ ಮೇಲೆ ಇರ್ಬೇಕಾದ್ರೆ ಈ ರೀತಿ ಆಗ್ಬೇಕಾದ್ರೆ ಯಾವ ರೀತಿ ಕಠಿಣ ಕ್ರಮ ತಗೊಳೋದು ಅನ್ನೋದು ಪೊಲೀಸ್ ಮೇಲೆ ಬಿಟ್ಟಿದ್ದು. ಅದು ನಾವು ಯಾವ ರೀತಿ
ಅಲ್ಲ ಸರ್, ಅವರು ವೇದಿಕೆಯಲ್ಲೇ ಇದ್ರು ವೇದಿಕೆಯಲ್ಲೇ ಇದ್ರು ನಿಮ್ಮ ಕಾರ್ಯಕರ್ತರಿಗೆ ಯಾರಿಗೂ ಕೂಡ ಅದನ್ನು ಅವರು ಅವರು ಬೇರೆ ಪಕ್ಷದವರು ಬಂದ್ರು ಅಂತ ಗೊತ್ತಾಗುತ್ತೆ.
ಯಾರಿಗೆ ಗೊತ್ತಾಗುತ್ತೆ ಸರ್? ಏನೋ ಅವ್ರೇನೇನು ಈಗ ನಾಟಕ ಆಡ್ಕೊಂಡ್ ಬಂದಿದ್ರು, ಇದ್ರ ಮಧ್ಯೆ ಯಾರು ಬಂದು ಹೋಗ್ತಾರೆ ಗೊತ್ತಾಗುತ್ತಾ ಸರ್?
ಬಂಧಿಸ್ಬೇಕಾ ಅವ್ರನ್ನ ಅಂತ?
ಹೇಳಿದೀವಿ ಸರ್, ಎಲ್ಲ ಹೇಳಿದೀವಿ. ಅದನ್ನ ಇನ್ನೊಂದು ಗಂಟೆಯಲ್ಲಿ ಯಾವ ರೀತಿ ನಾವು ಕಂಪ್ಲೇಂಟ್ ಕೊಡ್ಬೇಕು ಅದನ್ನೆಲ್ಲ ನಾವು ಪ್ಲಾನ್ ಮಾಡಿದ್ವಿ.